Friends, ನೀವೇನಾದ್ರೂ ಬೆಂಗಳೂರಲ್ಲಿ ಒಂದ್ ಸೈಟ್ ತಗೊಳ್ಳೋ ಜಾಗದಲ್ಲಿ ಸಿದ್ದರಾಮಯ್ಯ ವಿಲ್ಲಾ ಪ್ಲಾಟ್ ಅಲ್ಲಿ ಐದೂವರೆ ಗುಂಟೆ ಈಕ್ವಲ್ ಟು ಐದ್ ಸೈಟ್ ಗಳನ್ನ ಕೊಡ್ತಿದ್ದಾರೆ. ಇದಲ್ದಲೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಈ ಮಂತ್ ಎಂಡ್ ಒಳಗಡೆ ಯಾರ್ ಬಂದ್ ಬುಕ್ಕಿಂಗ್ ಮಾಡ್ಕೊಳ್ತಾರೆ ಅವ್ರಿಗೆ ರಿಜಿಸ್ಟ್ರೇಷನ್ ಕಾಸ್ಟ್ ಫ್ರೀ. ಇನ್ನ ನಾನು ಇವಾಗ ಎಲ್ಲಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದೇ ಸಿದ್ದರಾಮಯ್ಯ ವಿಲ್ಲಾ ಪ್ಲಾಟ್. ಇಲ್ಲಿಂದ ಜಸ್ಟ್ ಒಂದ್ ಟೆನ್ ಮಿನಿಟ್ಸ್ ಡ್ರೈವ್ ಹೋದ್ರೆ ಸಾಕು, ನೀವು ಲೆಫ್ಟ್ ಹೋದ್ರೆ ಹಾಸನ ಹೈವೇಗೆ ಹೋಗ್ತೀರಾ, ರೈಟ್ ಹೋದ್ರೆ ತುಮಕೂರು ಹೈವೇಗೆ ಹೋಗ್ತೀರಾ. ಇಲ್ಲಿ ಸಿದ್ದರಾಮಯ್ಯ ವಿಲ್ಲಾ plots ಅಲ್ಲಿ ಕೊಡ್ತಿರೋ ಬೆಲೆಗೆ ಸರೌಂಡಿಂಗ್ ಯಾರು ಕೂಡ ಕೊಡ್ತಿಲ್ಲ. ಸಿದ್ದರಾಮಯ್ಯಂಗೆ ಸಿದ್ದರಾಮಯ್ಯನೇ ಸಾಟಿ.
P K Creations ಯೂಟ್ಯೂಬ್ನವ್ರಿಗೆ Subscribe ಮಾಡಿ, ಮಾಡ್ತಾನೆ ಇರಿ ಎಂದು ಅದು ಬಾಳಲಿ, ಬೆಳಗಲಿ, ಉದ್ಧಾರ ಆಗಲಿ.
ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. ನಾನ್ Jyothi P K Creation YouTube channel ಇಂದ. ಮೊದಲನೇದಾಗಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನಿವತ್ತು ಜೆ ಪಿ ಎನ್ ಡೆವಲಪರ್ಸ್ ಅವರು ಮಾಡಿರುವಂತಹ ಸಿದ್ದರಾಮಯ್ಯ ವಿಲ್ಲಾ plots ಗೆ ಬಂದಿದ್ದೀನಿ. ಇಲ್ಲಿಂದ ನಿಮ್ಗೆ ಜಸ್ಟ್ ಒಂದ್ ಫೈವ್ ಮಿನಿಟ್ಸ್ ಡ್ರೈವ್ ಅಲ್ಲಿ ತುಮಕೂರು ಹೈವೇಗೂ ಕನೆಕ್ಟ್ ಆಗ್ಬೋದು, ಮತ್ತೆ ಹಾಸನ ಹೈವೇಗೂ ಕನೆಕ್ಟ್ ಆಗ್ಬೋದು. ಇನ್ನು ಇಲ್ಲಿ ಏನೇನ್ ಡೆವಲಪ್ಮೆಂಟ್ ಕೊಟ್ಟಿದ್ದಾರೆ, ಪ್ರೈಸಸ್ ಎಲ್ಲ ಏನ್ ಬರುತ್ತೆ ಅಂತ ತಿಳಿಸ್ಕೊಡೋದಿಕ್ಕೆ ಕೃಷ್ಣಮೂರ್ತಿ ಸರ್ ನಮ್ ಜೊತೆ ಇದ್ದಾರೆ. ಸೊ ಬನ್ನಿ ಅವ್ರನ್ನ welcome ಮಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಮೇಡಮ್. ಚೆನ್ನಾಗಿದೆ ಮೇಡಮ್.
ಸರ್, ಮೊದಲನೇದಾಗಿ ಸಂಕ್ರಾಂತಿ ಹಬ್ಬ ನಾಳೆನೇ ಇದೆ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸರ್.
ನಿಮಗೂ ಸಂಕ್ರಾಂತಿಯ ಶುಭಾಶಯಗಳು, ಹಾಗೆಯೇ ನಾಡಿನ ಸಮಸ್ತ ಜನತೆಗಳಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸರ್, ಮೊದಲನೇದಾಗಿ ನಾವು ಯಾವ ಜಾಗದಲ್ಲಿ ಇದ್ದೀವಿ ಸರ್?
ಮೇಡಮ್, ಇಲ್ಲಿ ನಾವು ಮೊದಲನೇದಾಗಿ ಇಲ್ಲಿ ಹರ್ಷ ಹಾಸ್ಪಿಟ್ಲಿಂದ ಒಂದು ಫೈವ್ ಕಿಲೋಮೀಟರ್ಸ್ ಅಲ್ಲಿ ಇದ್ದೀವಿ ಮೇಡಮ್.
ಓಕೆ.
ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಅಲ್ಲಿ ನಾವು ಟೋಲ್ಗೆ ಹೋಗ್ಬೋದು. ಅಂದ್ರೆ ಇದು ನೆಲಮಂಗಲ ಟೋಲ್ಗೆ ಹೋಗ್ಬೋದು.
ಓಕೆ.
ಜಸ್ಟ್ ಇನ್ನೊಂದು ಫೈವ್ ಕಿಲೋಮೀಟರ್ ಮುಂದೆ ಹೋದ್ರೆ ನಮ್ಮ ತುಮಕೂರು ಹೈವೇ ಸಿಗುತ್ತೆ. ಹಾಗೇನೆ ಈ ಕಡೆ ನಮ್ಮ ಮಾಗಡಿ ರೋಡು ಇದಕ್ಕೂ ಜಸ್ಟ್ ಒಂದು ಎರಡು ಕಿಲೋಮೀಟರ್ ಅಲ್ಲಿ ಮಾಗಡಿ ರೋಡು ಹೈವೇಗೂ ಹೋಗ್ಬೋದು ಮೇಡಮ್.
ಓಕೆ ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಜಾಗ ಮಾಡಿದ್ದೀರಾ ಸರ್?
ಇದು ಮೂರು ಎಕರೆ ಒಂದು ಗುಂಟೆ ಬರುತ್ತೆ ಮೇಡಮ್.
ಓಕೆ, ಎಷ್ಟು plots ಬರುತ್ತೆ ಸರ್?
ಹದಿನೈದು ಫ್ಲಾಟ್ ಬರುತ್ತೆ ಮೇಡಮ್.
ಹದಿನೈದು ಫ್ಲಾಟ್ ಎಲ್ಲಾನು ಪ್ರೆಸೆಂಟ್ ಅವೈಲಬಲ್ ಇದೆಯಾ ಸರ್?
ಇಲ್ಲ ಮೇಡಮ್, ಒಂದು ಫೈವ್ ಫ್ಲಾಟ್ ಸೇಲ್ ಆಗಿದೆ, ಇನ್ನು ಟೆನ್ ಟೆನ್ plots ಇದೆ.
ಓಕೆ.
ಮಿಕ್ಕಿದ್ದು ಎಲ್ಲ ಅದು ಟೆನ್ ಫ್ಲಾಟ್ ಮಾತ್ರ ಬಾಕಿ ಇದೆ, ಫೈವ್ ಫ್ಲಾಟ್ ಸೇಲ್ ಆಗಿದೆ.
ಓಕೆ ಸರ್. ಸರಿನಾ, ಈ ಲೇಔಟ್ ಅಲ್ಲಿ ಬೇಸಿಕ್ ಅಮ್ಯುನಿಟೀಸ್ ಅನ್ನೋದು ಏನೇನ್ ಕೊಟ್ಟಿದ್ದೀರಾ ಸರ್?
ಬೇಸಿಕ್ ಮೇಡಮ್, ಅದೇ thirty five thirty five feet road ಕೊಟ್ಟಿದ್ದೀವಿ.
ಓಕೆ.
ಅದು ರೋಡ್ ರೋಡ್ ಇದೆ. ಹಾಗೇನೆ ಇಲ್ಲಿ ಎಕ್ಸಾಕ್ಟು ಇನ್ನು ಎರಡು ಇದೆ ರೋಡ್.
ಎರಡು ಗೇಟ್ ಬರುತ್ತೆ?
ಎರಡು ಗೇಟ್ ಇದೆ, ಇಲ್ಲೊಂದಿದೆ, ಇನ್ನು ಒಂದು ಔಟ್ ಇದೆ, ಎರಡು ಇದೆ, ಎರಡು ಗೇಟ್ ಮಾಡಿದ್ದೀವಿ. ಹಾಗೇನೆ ಇಲ್ಲಿ ಏನಾಗಿದೆ ಅಂದ್ರೆ ನೋಡಿ, ಸ್ಯಾನಿಟರಿ ಲೈನು, ವಾಟರ್ ಲೈನು, ಪ್ರತಿಯೊಂದು ಇದಕ್ಕೂ ಗೇಟ್ ಕಮ್ಯುನಿಟಿ ಇದು ಮಾಡಿದ್ದೀವಿ. ಹಾಗೇನೆ ಕರೆಂಟು ಅಂದ್ರೆ ಕರೆಂಟು ಕೊಟ್ಟಿದ್ದೀವಿ, ಸೋಲಾರು ಕೊಟ್ಟಿದ್ದೀವಿ, ಸೋಲಾರ್ ಲೈಟ್ಸು ಇದೆ, ಕರೆಂಟು ಇದೆ. ನೀವು ಇದಿದ್ರೆ ಬರ್ಬೋದು. ಹಾಗೆ ಸುತ್ತಲೂ ಕಾಂಪೌಂಡ್ ಕೊಟ್ಟಿದ್ದೀವಿ ನೋಡಿ, ಸುತ್ತಲೂ ಕಾಂಪೌಂಡ್ ಇದೆ, ಗೇಟ್ ಇದೆ, ಆಮೇಲೆ ಸಿ ಸಿ ಕ್ಯಾಮ್ರಾ ಇದೆ.
ಓಕೆ. ಹ್ಮ್.
ಹಾಗೇನೆ ವಾಚ್ಮ್ಯಾನ್ ಇರ್ತಾರೆ madam, twenty four hours into seven ವಾಚ್ಮ್ಯಾನ್ನ ಇದು ಮಾಡ್ತೀವಿ madam.
Okay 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 sir, super sir. ಇನ್ನ ಈ ವಿಲ್ಲಾಸ್ನ ವಿಸಿಟ್ ಮಾಡ್ಬೇಕು ಅಂದ್ರೆ ಸೊ ಬಸ್ಸಸ್ ಕನ್ವೀನಿಯಂಟ್ ಎಲ್ಲ ಯಾವ ತರ ಇದೆ ಸರ್?
ಹೌದು ಮೇಡಮ್, ಇಲ್ಲೇ ರೋಡ್ ಇದೆ, ಇಲ್ಲಿಂದನೇ ಬಸ್ ಎಲ್ಲ ಹೋಗುತ್ತೆ, ಸಿಟಿ ಮಾರ್ಕೆಟು ಮೆಜೆಸ್ಟಿಕ್ ಎಲ್ಲ ಹೋಗುತ್ತೆ.
ಹ್ಮ್. ಓಕೆ.
ಹಾಗೇನೆ ಇಲ್ಲಿಂದ ಸ್ವಲ್ಪ ದೂರ ಹೋದರೆ ಹೈವೇ ಸಿಗುತ್ತೆ. ಹೈವೇನಲ್ಲಿ ಪೆಟ್ರೋಲ್ ಬಂಕ್ ಇದೆ, ಪೆಟ್ರೋಲ್ ಬಂಕ್ ಇದ್ದಾವೆ, ಹರ್ಷ ಹಾಸ್ಪಿಟಲ್ ಇದ್ದಾವೆ, ಸಿವಿಲ್ ಕೋರ್ಟ್ ಇದೆ ನಮಗೆ ಇಲ್ಲಿ ಹತ್ರ.
ಹ್ಮ್ ಹ್ಮ್
ಹಾಗೇನೆ ನೋಡಿ ಇಲ್ಲಿ ಎಲ್ಲ ಲೇಔಟ್ಗಳೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ, ಎಲ್ಲ ಬಿ ಎಮ್ ಆರ್ ಡಿ ಲೇಔಟ್ಗಳು ತುಂಬ ಇದ್ದಾವೆ ಅಕ್ಕಪಕ್ಕದಲ್ಲಿ, ಎಲ್ಲ ಡೆವಲಪ್ಡ್ ಇದೆ.
ಹ್ಮ್. ಓಕೆ. ಹ್ಮ್. ಹಾ, ಅಂದ್ರೆ ನೀವ್ ಹೇಳೋ ಪ್ರಕಾರ ಸರೌಂಡಿಂಗ್ ಡೆವಲಪ್ಮೆಂಟ್ ಅಂತ ತಗೊಂಡ್ರೆ ಸ್ಕೂಲು, ಕಾಲೇಜು, ಹಾಸ್ಪಿಟಲ್ ಎಲ್ಲ ಹತ್ರನೇ ಸಿಗುತ್ತೆ.
ಸ್ಕೂಲು ಕಾಲೇಜ್ ಹೌದು, ಎಲ್ಲ ಹತ್ರ ಇದೆ ಮೇಡಮ್, ಎಲ್ಲ ಹತ್ರ ಇದೆ
ಓಕೆ ಸರ್, ಇನ್ನ ಇಲ್ಲಿ ಪರ್ಚೇಸ್ ಮಾಡಿದ್ರೆ ಮಿನಿಮಮ್ ಎಷ್ಟನ್ನ ಪರ್ಚೇಸ್ ಮಾಡ್ಬೇಕಾಗುತ್ತೆ ಸರ್?
ಮೇಡಮ್. ಇಲ್ಲಿ ನಮ್ಮದು ಪರ್ಚೇಸ್ ಅಂದರೆ ಒಂದು flat five point five guntas ಬರುತ್ತದೆ, ಅಂದರೆ ಸಾವಿರದ ಒಂಬೈನೂರು ಚಿಲ್ಲರೆ ಅಡಿ ಬರುತ್ತದೆ.
ಹಾ ಹ್ಮ್.
ಒಂದು ಸ್ವಲ್ಪ ಐವತ್ತು ಐವತ್ತು ಹೆಚ್ಚು ಕಮ್ಮಿ ಬರ್ಬೋದು ಒಂದು ಫ್ಲ್ಯಾಟ್ ಮಿನಿಮಮ್ ಐದೂವರೆ ಗುಂಟೆ ತಗೋಬೇಕು ಮಿನಿಮಮ್ ಅಂದರೆ ಅದು ಆರು ಸಾವಿರ ಅಡಿ ಅಷ್ಟು ಬರುತ್ತೆ
ಅಂದ್ರೆ ಮಿನಿಮಮ್ ತಗೊಂಡ್ರೆ ಐದೂವರೆ ಗುಂಟೆ ತಗೊಳ್ಬೇಕು. ಓಕೆ ಸರ್, ಇನ್ನ ಈ ವಿಲ್ಲಾಸ್ದು ಡಾಕ್ಯುಮೆಂಟೇಶನ್ ಯಾವ ತರ ಇದೆ ಸರ್?
ಮೇಡಮ್. ವಿಲ್ಲಾಸ್ ಡಾಕ್ಯುಮೆಂಟ್ ಬಂದು general property madam, general doc general properties.
okay. ಹ್ಮ್.
ನಾವು ಆಲ್ರೆಡಿ ಎಲ್ಲ ನಾವು ಲೀಗಲ್ಗೆಲ್ಲ ಕೊಟ್ಟು ಲೀಗಲ್ ಆಗಿ ಪೇಪರ್ ಇಟ್ಟಿದ್ದೀವಿ.
ಓಕೆ.
ಯಾರು ನಮಗೆ ಸ ಇದು ಇಲ್ಲ ನಾ ಬುಕ್ ಬುಕ್ಕಿಂಗ್ ಮಾಡ್ತಾರೆ, ಸಿದ್ದರಾಮಯ್ಯ ಇಲ್ಲ ನಾ ಬುಕ್ಕಿಂಗ್ ಮಾಡ್ತಾರೆ, ಅವರು ಟ್ವೆಂಟಿ ಟ್ವೆಂಟಿ ಫೈವ್ ತೌಸಂಡ್ ಕೊಟ್ಟರೆ ನಾವು ಬುಕ್ ಕೊಡ್ತೀವಿ.
ಹ್ಮ್.
ಆ ಬುಕ್ಕನ್ನು ಅವರು ಲಾಯರ್ ತೋರಿಸ್ಬಿಟ್ಟು ಅವರು ಇದು ಮಾಡ್ಕೊಂಡು ಅವರು ಲಾಯರ್ ಇದನ್ನು ಲೀಗಲ್ ತಗೊಂಡು ಬಂದು ನಮ್ಮ ತಾವು ಇನ್ನು ಮಿಕ್ಕಿದ್ವಿ ಅವರ ಮಾಡ್ಬೋದು.
ಓಕೆ ಓಕೆ, ಅಂದ್ರೆ ಸ್ಟಾರ್ಟಿಂಗ್ ಇಪ್ಪತ್ತೈದು ಸಾವಿರ ಕೊಡ್ಬೇಕು, ಅವಾಗ ನೀವು ಡಾಕ್ಯುಮೆಂಟ್ ಕೊಡ್ತೀರಾ, ವೆರಿಫಿಕೇಶನ್ ಮಾಡಿಸ್ಕೊಂಡ್ ಬಂದು ನಿಮ್ಮ ಹತ್ರ ಕ್ಲೋಸಿಂಗ್ ಮಾಡ್ಕೊಂಡು ಮೂವ್ ಆಗ್ಬೋದು.
ಹ್ಞೂ ವೆರಿಫಿಕೇಷನ್ ಮಾಡ್ಕೊಂಬಂದು ಅವ್ರು ಕೊಡ್ಬೋದು. ಇದು ಬಂದು ಜನರಲ್ ಪ್ರಾಪರ್ಟೀಸು, ಗೌಡ್ರದ್ದು ಇದು ಪ್ರಾಪರ್ಟೀಸ್.
ಓಕೆ ಸರ್, ಇನ್ನ ಫೈನಲ್ ಆಗಿ ನಮ್ಮೆಲ್ಲಾ ವೀಕ್ಷಕರು ಕಾಯ್ತಿರೋದು ಪ್ರೈಸ್ಗೋಸ್ಕರ. ಸೊ ಪರ್ ಸ್ಕ್ವೇರ್ ಫೀಟ್ ಏನಿದೆ ಸರ್?
ಸಾವಿರದ ತೊಂಬತ್ನಾಲ್ಕು ರೂಪಾಯಿ ಇದೆ ಮೇಡಮ್, ತೊಂಬತ್ನಾಲ್ಕು ರೂಪಾಯಿ ಬರುತ್ತೆ ಮೇಡಮ್.
ಓಕೆ, ಸಾವಿರದ ತೊಂಬತ್ನಾಲ್ಕು. ಓಕೆ ಸರ್, ಇನ್ನ ನಾಳೆನೆ ಸಂಕ್ರಾಂತಿ ಹಬ್ಬ ಇದೆ.
ಹ್ಞೂ
ಸೊ ಸಂಕ್ರಾಂತಿ ಹಬ್ಬದ ಆಫರ್ ಏನು ಸರ್ ನಮ್ ಕಸ್ಟಮರ್ಸ್ಗೆ?
ಮೇಡಮ್, ನಿಮ್ಮ ಕಡೆಯಿಂದ Pk Creation ಕಡೆಯಿಂದ ಬಂದರೆ ಟ್ವೆಂಟಿ ತೌಸಂಡ್ ರುಪೀಸ್ ಅವ್ರಿಗೆ ಒಂದು ಏನಾದ್ರು ಗಿಫ್ಟ್ ಕೂಪನ್ ಕೊಡ್ತೀವಿ ಮೇಡಮ್.
ಹ್ಮ್.
ಅವ್ರೇನಾದ್ರು ತಗೋಬೋದು ಗಿಫ್ಟ್ ಕೂಪನ್. ನಾವು ನಿಮ್ಮ ನಿಮ್ಮ Pk Creation ಬಂದರೆ ಟ್ವೆಂಟಿ ತೌಸಂಡ್ ರುಪೀಸ್ ಅವ್ರಿಗೆ ಗಿಫ್ಟ್ ಗಿಫ್ಟ್ ಒಂದು ಕೂಪನ್ ಕೊಡ್ತೀವಿ ಮೇಡಮ್.
ಹ್ಮ್. ಓಕೆ, ಅಂದ್ರೆ ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಅದು ಸಂಕ್ರಾಂತಿ ಹಬ್ಬದ ಆಫರ್ ಏನ್ ಸರ್?
ಅದು
ಈಗ ನಿಯರ್ ಹಬ್ಬನೂ ಇದೆಯಲ್ಲ.
ಹಬ್ಬನೇ ಇದೆ ಮೇಡಮ್ ಇವಾಗ. ಅದಕ್ಕೆ ನಾವು ಒಂದೇನು ಮಾಡಿದ್ದೀವಿ ಅಂದರೆ ಈ ಜನವರಿ ಎಂಡ್ವರೆಗೂ ಯಾರು ಬುಕ್ಕಿಂಗ್ ಮಾಡ್ತಾರೋ ಅವ್ರಿಗೆಲ್ಲ ರಿಜಿಸ್ಟ್ರೇಷನ್ ಕಾಸ್ಟ್ ಫ್ರೀ ಮಾಡ್ತಾ ಇದೀವಿ ಮೇಡಮ್.
ಓ, ರಿಜಿಸ್ಟ್ರೇಷನ್ ಕಾಸ್ಟ್ ಫ್ರೀನಾ?
ಹಾಂ, ತರ್ಟಿ ಡೇಸ್ ಒಳಗೆ, ಜನವರಿ ತರ್ಟಿ ಡೇಸ್ ಒಳಗಡೆ ತರ್ಟಿ ಒಳಗಡೆ ಬಂದರೆ ಯಾರೇ ನಮ್ಮ ಇದ್ರೊಳಗೆ ಬುಕ್ಕಿಂಗ್ ಮಾಡಿದ್ರೆ ಅವ್ರಿಗೆ ರಿಜಿಸ್ಟ್ರೇಷನ್ ಕಾಸ್ಟ್ ಫ್ರೀ ಮಾಡ್ತಾ ಇದ್ದೀವಿ madam.
ಹ್ಮ್. Super sir. Friends ನೋಡಿದ್ರಲ್ವಾ, ಸಂಕ್ರಾಂತಿ ಹಬ್ಬದ ಆಫರ್ ಅನ್ಬಿಟ್ಟು ರಿಜಿಸ್ಟ್ರೇಷನ್ ಕಾಸ್ಟ್ ನ ಫ್ರೀ ಆಗಿ ಕೊಟ್ಟಿದ್ದಾರೆ. ಇನ್ನ ನಮ್ಮ P K Creation YouTube channel ನ ನೋಡ್ಕೊಂಡ್ ಬಂದ್ರೆ ಟ್ವೆಂಟಿ ತೌಸಂಡ್ ಗಿಫ್ಟ್ ಕೊಡ್ತಿದ್ದಾರೆ. ಅದೇನು ಅಂತ ನೀವು ಬಂದು ಬುಕ್ ಮಾಡ್ಕೊಂಡಾದ್ಮೇಲೆ ಗೊತ್ತಾಗುತ್ತೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದ್ರೂ ಬೇಕಿತ್ತು ಅಂದ್ರೆ ಡಿಸ್ಪ್ಲೇ ಮೇಲೆ ಕಾಣ್ತಿರೋ ನಂಬರ್ಗೆ ಆದಷ್ಟು ಬೇಗ ಕಾಲ್ ಮಾಡ್ಕೊಂಡು ಫ್ಯಾಮಿಲಿ ಜೊತೆ ಬಂದು ಈ ವಿಲ್ಲಾ ಪ್ಲಾಟ್ ನ ವಿಸಿಟ್ ಮಾಡಿ. ಸೊ ಇನ್ನು ನಮ್ಮ P K Creation YouTube channel ಬರೀ ಯೂಟ್ಯೂಬ್ ಅಲ್ದಲೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಟ್ವಿಟರ್ ಅಲ್ಲೂ ಕೂಡ ಇದೆ, ಅಲ್ಲೂ ಕೂಡ ಹೋಗಿ ಫಾಲೋ ಮಾಡಿ. Thank you, thank you sir.
Thank you.